ಫೈನಲಿ ಇಷ್ಟ ಆಯಿತು. ಎರಡು ರೆಡಿ ಇರೋ ಪದಾರ್ಥ ತೋರಿಸ್ತೀನಿ. ಒಂದು ಮಿಕ್ಸಿ ಹೊಡೆಯೋಕ್ಕೆ ಮೆಣಸು, ಕೊತ್ತಂಬರಿ, ಈ ಎಮ್ಮೆ ತುಪ್ಪ ಊರಿಂದ, ಪಬ್ಜಿ ಸೌಟು ಅನ್ಕೊಂಡ್ರಿ. ಫುಲ್ ಇಂಗ್ಲೀಷ್ ಮನೇಲಿ ನಾವೆಲ್ಲ.
My father is my hero, she is my mother.
ಇದು ನಮ್ಮನೆ ವಿಜಲ್ಲು. ಓ ತ ತ ತ ತ ತ ತ. ಮರ್ತೆ ಹೋಯ್ತು. ಮೊಸರು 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 ಅಲ್ಲಿ ಎದುರುಗಡೆ. ಹಾ, ಐರನ್ ಮ್ಯಾನು ಅವ್ರ ಯಾಕೆ ಬಂದಿದ್ಯಾ? ಗ್ಲಾಸ್ ನೋಡು ಬ್ಯಾಟ್ಮ್ಯಾನ್ದು. ನಮಸ್ತೆ, welcome back to
Welcome back to our channel.
our channel.
ಇರೋದೊಂದ್ ಜೀವನ, ಹಿಂದೇನಾಯ್ತು ನೆನ್ಪಿಲ್ಲ, ಮುಂದೇನಾಗುತ್ತೋ ಗೊತ್ತಿಲ್ಲ. ನಾವ್ ಏನ್ ತಿಂತೀವಿ, ಎಲ್ ಮಲಗ್ತೀವಿ ಎಲ್ಲ ಬರ್ದ್ಬಿಟ್ಟಿದಾನೆ ವಿಧಿ, ನಮ್ದೇನಿಲ್ಲ.
ಎಸ್, ಇವತ್ತಿನ ಸ್ಪೆಷಲ್ಲು ಮಧ್ಯಾಹ್ನದ ಊಟದ್ದು ರೆಸಿಪಿನ ಶೋ ಮಾಡೋಣ ಅಂತ.
ನಾನು ಎಕ್ಸೈಟ್ಮೆಂಟಲ್ಲಿದ್ದೀನಿ, ಯಾಕೆಂದರೆ ಸಂಡೇ ಆಗಿರೋದ್ರಿಂದ ಫ್ಯಾಮಿಲಿ ಜೊತೆ ಸ್ಪೆಂಡ್ ಮಾಡ್ತಾ ಈ ಥರ ಅಡುಗೆ ಮಾಡ್ಕೊಳ್ಳೋದು ಒಂಥರ ಖುಷಿ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಮಶ್ರೂಮ್ ತಂದಿದ್ದೆ, ಮಶ್ರೂಮ್ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಏನೇನು ಬೇಕು, ಯಾವ ರೀತಿ ಮಾಡಿದ್ವಿ, ಹಾಗೆ ಮಿಡ್ಲಲ್ಲೆಲ್ಲ ಏನೇನು ಫನ್ ಮಾಡಿದ್ವಿ ಎಲ್ಲ ನೋಡ್ಕೋಬೋದು, ನೋಡಿ ಒಂದ್ಸಾರಿ.
ಫೈನಲಿ ಇಷ್ಟ ಆಯಿತು ಎರಡು ಲೋಟಕ್ಕೆ. ಓ, ಬೇಜಾನಾಯ್ತು ಮಗ. ಮತ್ತೊಂದು ಸರಿ ವಾಶ್ ಮಾಡ್ಬಿಡೋಣ. ಬೇಡ, ಎರಡು ಸರಿ ವಾಶ್ ಮಾಡಿದ್ದೀನಿ, ಕರೆಕ್ಟ್ ಆಯ್ತು. ಸೊ ನೆಕ್ಸ್ಟ್ ಪ್ರೊಸೀಜರ್ ಶುರು ಹಚ್ಕೊಳ್ಳೋಣ. ಬನ್ನಿ, ರೆಡಿ ಇರೋ ಪದಾರ್ಥ ತೋರಿಸ್ತೀನಿ, ಒಂದ್ಸರಿ ಎಲ್ಲ ನೋಡಿ. ಸೊ ಅಣಬೆ ಇವಾಗ ಕಟ್ ಮಾಡಿ ತೋರಿಸಿದ್ದೆ. ಕಟ್ ಮಾಡಿದಂಥ ಅಣಬೆ ಒಂದು ಹಾಫ್ ಕೆಜಿ ತಾನೇ ಅದು? ಹಾಫ್ ಕೆಜಿ ಇತ್ತಾ? ಹಾಂ, ಹಾಫ್ ಕೆಜಿ ಅಣಬೆ. ಒಂದು ಸ್ಮಾಲ್ ಕಪ್ಪಲ್ಲಿ ಬಟಾಣಿ ನೆನ್ಸಿಟ್ಕೊಂಡಿದ್ದೀನಿ, ನೆನ್ಸಿಟ್ಟಿದ್ದಾರೆ. ಮಸಾಲೆ ಪದಾರ್ಥ ಚಕ್ಕೆ, ಲವಂಗ, ಏನೇನು ಮಸಾಲೆ ಪದಾರ್ಥ ಬಗ್ಗೆ ಎಲ್ಲದು. ಇದರಲ್ಲಿ ಸ್ವಲ್ಪ ಕಾಯಿ, ಹುಣಸೆಹಣ್ಣು, ಮೆಣಸಿನ್ಕಾಳು. ಸೊ ಈಗ ಅಂದರೆ ಪುದೀನ ಸ್ವಲ್ಪ ಖಾರ ಇರಲಿ ಅಂತ ಮೆಣಸಿನ್ಕಾಳು ಹಾಕಿರೋದ್ರಿಂದ ಸ್ವಲ್ಪ ಮೆಣಸು, ಕೊತ್ತಂಬರಿ ಸೊಪ್ಪು, ಕರಿಬೇವು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೊಟೊ ಸ್ವಲ್ಪ, ಈರುಳ್ಳಿ ಸ್ವಲ್ಪ. ಸೊ ಇದಿಷ್ಟು ಪದಾರ್ಥ. ಮಿಕ್ಸಿ ಹೊಡೆಯೋಕ್ಕೆ ಮೆಣಸು, ಕೊತ್ತಂಬರಿ ಸೊಪ್ಪು, ಪುದೀನ ಎಲ್ಲ ಮಿಕ್ಸಿ ಹೊಡೆಯೋಕ್ಕೆ ಹಾಕೋದು. ಎಣ್ಣೆ, ತುಪ್ಪ, ಈ ಎಮ್ಮೆ ತುಪ್ಪ ಊರಿಂದ. ಸೊ ಚಕ್ಕೆ, ಲವಂಗ, ಮಸಾಲೆ ಪದಾರ್ಥಗಳನ್ನು ಎಣ್ಣೆಗೆ ಡೈರೆಕ್ಟ್ ಹಾಕಿ ಸ್ವಲ್ಪ ಹಾಗೆ ಹುರಿದುಕೊಂಡು, ಹಾಂ, ಒಂದೆರಡು ಎಲೆ ಬಿಟ್ಟೆಲ್ಲ ಹಾಕೋದು. ಎಸ್, ಸೊ ಏಲಕ್ಕಿ ಸ್ವಲ್ಪ, ಆಮೇಲೆ ಇದೆಲ್ಲ ಸ್ವಲ್ಪ ತಡೀರಿ, ಸ್ವಲ್ಪ ಹೀಗೆ ಮಿಕ್ಸ್ ಆದಮೇಲೆ ಚಟಪಟ ಚಟಪಟ. ಈಗ ಈರುಳ್ಳಿ ಮಾಮೂಲಿ ಕಂದು ಬಣ್ಣ ಬರುವ ಹಾಗೆ ಹುರ್ಕೊಳ್ಬೇಕು ಈರುಳ್ಳಿನೆಲ್ಲ.
Next tomato. S, ಟೊಮೊಟೊನ ಹಾಕಿ ಹಾಗೆ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಪೇಸ್ಟ್ ಮತ್ತು ಶುಂಠಿ ಎರಡು ಮಿಕ್ಸ್ ಮಾಡಿ ರೆಡಿ ಇಟ್ಕೊಂಡಿದ್ದಾರೆ, ಅದನ್ನು ಹಾಕಿದ್ದಾರೆ. ಓಕೆ, ಬಟಾಣಿ ಕಾಳು ಸ್ವಲ್ಪ ಮಗಂಗೆ ಇಷ್ಟ ಅಂತ ಹಾಕೋದು, ಈ ರೆಸಿಪಿಗೆ ಆ್ಯಕ್ಚುಲಿ ಹಾಕಲ್ಲ, ಮಾಡಿ ಇಟ್ಕೊಂಡಿರುವಂಥದ್ದು. ಸೊ ಹಸಿರು ಕಲರ್ ಬರುತ್ತೆ, ಯಾವುದೇ ರೀತಿ ಎಲ್ಲೋ ಮತ್ತು ಖಾರ ಪುಡಿ ಉಪಯೋಗಿಸಿಲ್ಲ ಇಲ್ಲಿ. ಸೊ ಇದ್ರ ಜೊತೆ ಇದು ಕ್ಲೀನಾಗಿ ಮಿಕ್ಸಪ್ ಆದಮೇಲೆ ಅಣಬೆ ಹಾಕಬೇಕು, ಇಲ್ಲಾಂದರೆ ಬೇಗ ಬೆಂದೋಗುತ್ತೆ ಮಶ್ರೂಮ್, ಬೇಗ ಬೆಂದೋಗುತ್ತೆ. ಬಂದ್ ಇಂಟರ್ವಲ್ ಟೈಮು. ಸೊ ಸ್ನ್ಯಾಕ್ಸ್ ಅಂತೂ ಇರಲೇಬೇಕು. ಅವರೆಕಾಳು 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 ಊಟ ಮಾಡಲ್ವಾ? ಹಾಂ, ಮಶ್ರೂಮ್ ಪಲಾವು ಆಹಾ, ಕುದೀತಾ ಇದೆ. ಸ್ವಲ್ಪ ಮಿಂಗಲಾದ್ಮೇಲೆ ಓಕೆ, ಇವಾಗ ಮಶ್ರೂಮ್ ಹಾಕ್ಬಿಡೋದು. ಸೊ ಕ್ಲೀನಾಗಿ ಮಿಕ್ಸಪ್ ಆದಮೇಲೆ ಚಟ್ನಿ ಪೆಪ್ಪರ್ ಕೊಡೋಲ್ಲ, ಮತ್ತೆ ಇಷ್ಟೇ ಅದು ಖಾರ ಪೆಪ್ಪರ್ ಕೊಡೋದು. ಓಕೆ, ಎಸ್, ಹಾಕೋದು ಮರ್ತೋಯ್ತು, ಉಪ್ಪು ಹಾಕಿದ್ವಿ. ಇವಾಗ ಉಪ್ಪು ಹಾಕ್ಬಿಟ್ಟು ಮುಚ್ಚಬೇಕು ಆ್ಯಕ್ಚುಲಿ. ಇನ್ನೊಂದು ಸ್ವಲ್ಪ. ಓಕೆ, ಇದಕ್ಕೆ ಎಷ್ಟು ಬೇಕೋ ಅಷ್ಟೇ ಉಪ್ಪು ಹಾಕಿದ್ವಿ ಇವಾಗ. ಗೈಸ್, ಕ್ಲೀನಾಗಿ ಬ್ಲೆಂಡ್ ಆಗಿದೆ. ಈಗ ಸ್ವಲ್ಪ ಮೊಸರು ಮತ್ತು ಸ್ವಲ್ಪ ಚೆನ್ನಾಗಿ ಫ್ಲೇವರ್ ಬರುತ್ತೆ, ಸ್ವಲ್ಪ ಹುಳಿ ಆಗಲಿ ಏನೇ ಆಗಲಿ ಮ್ಯಾಚ್ ಆಗುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ ಸ್ವಲ್ಪ ಅಕ್ಕಿ ಹಾಕಿ ಮಿಕ್ಸ್ ಮಾಡುವ. ಕಾಸು ಇಟ್ಕೊಂಡಿದ್ರು, ಸೊ ಹಾಗಾಗಿ ಬಿಸಿನೀರನ್ನ ಹಾಕ್ಬಿಟ್ರೆ ಬೇಗ ಆಗುತ್ತೆ. ಲೋಟ ಅಳತೆ ಮಾಡಿ ಇಟ್ಕೊಂಡಿದ್ದು, 2 ಲೋಟಕ್ಕೆ 4 ಲೋಟ ನೀರು. ಸೊ ಹಾಕಾಯ್ತು. ಇವಾಗ ಇದನ್ನ ಸ್ವಲ್ಪ ಕುದಿಸಿ ಆಮೇಲೆ ಮುಚ್ಚಿಬಿಡ್ಬೇಕು. ಕುದೀತಾ ಇದೆ, ಇವಾಗ ಮುಚ್ಚಿಬಿಡುವ. ಪಬ್ಜಿ ಸೌಟು ಅನ್ಕೊಂಡ್ರಿ. ಸೊ ಕ್ಲೋಸ್ ಆಗಿದೆ. ಸೊ ಆಮೇಲೆ ಬಿಡಿ ಮಾಡ್ತೀನಿ. ನಮ್ಮನೇಲೆಲ್ಲ ಫುಲ್ ಇಂಗ್ಲೀಷೇ ನೋಡಿ. ಮಗ ಯಾವ್ದು ಏನದು ಹೆಂಗೆ ಫುಲ್ ಇಂಗ್ಲೀಷ್ ಮನೇಲಿ ನಾವೆಲ್ಲ.
My father is my hero, she is my mother, mama is a homemaker. Homemaker, my mother.
ಇದು ಕುಕ್ಕರ್, ಇದು ನಮ್ಮನೆ ವಿಸಲ್. This is for ಮೊಸರು ಬಜ್ಜಿ. ಆದ್ಮೇಲೆ ಆಫ್ ಮಾಡ್ಬಿಟ್ರೆ ಆಯ್ತು, ಕುಕ್ಕರ್ ರೆಡಿ. ಎಂತ ತಡಿ ಒಂದ್ ನಿಮಿಷ, ಮರ್ತೆ ಹೋಯ್ತು. ಮಶ್ರೂಮ್ ಬಿರಿಯಾನಿ ರೆಡಿ ಆಗುತ್ತೆ. ಇದನ್ನ ಓಪನ್ ಮಾಡಿ ಆಮೇಲೆ ತೋರ್ಸೋಣ. ಈಗ ಸಣ್ಣದಾಗಿ ಈರುಳ್ಳಿನ ಮೊಸರು ಬಜ್ಜಿಗೆ ಹೆಚ್ಕೋತಾ ಇದೀವಿ. ಸ್ವಲ್ಪ ಉಪ್ಪು, ಮೊಸರು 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 ಮಿಕ್ಸಿಂಗ್ ಅಪ್. ಮತ್ತೆ ಹಾಕಿದ್ವಿ, ಮತ್ತೆ ಮಿಕ್ಸಿಂಗ್ ಅಪ್. ಸ್ಪೈಡರ್ ಮ್ಯಾನ್ ಹೆಂಗ್ ಬಲೆ ಬಿಡುತ್ತೆ? ಬಲೆ ಹೆಂಗ್ ಬಿಡೋದು?
ಫುಲ್ ಕೆಲಸ ಮಾಡ್ಬಿಟ್ಟೆ ಮಗ ನಾನು. ಅಲ್ಲಿ ಹೋಗಿ ನಾನೇ ಮಾಡಿದ್ದೆ ಎಲ್ಲ ಕೆಲಸ. ಅಲ್ಲಿ ಅಡುಗೆ ಮನೇಲಿ, ಅಲ್ಲಿ ಅಡುಗೆ ಮನೇಲಿ. ನಿನಗೆ ಬರ್ರೆ ಸ್ಪೈಡರ್ ಮ್ಯಾನ್ ಪಪ್ಪ ಕಾಣಲ್ಲ ಇಲ್ಲಿ ಎದುರುಗಡೆ. ಹಾ, ಐರನ್ ಮ್ಯಾನ್. ಓಕೆ, ನೀನ್ ಕಿತಾಪತಿ ನೋಡ್ತಾ ಇದ್ರು.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಅವ್ರಿಗೆ ಯಾಕೆ ಬಂದಿದ್ಯಾ? ಸ್ಪೈಡರ್ ಮ್ಯಾನ್ ಅಲ್ಲ ನೀನು. ಸ್ಪೈಡರ್ ಮ್ಯಾನ್ ಹೆಂಗ್ ಬಲೆ ಬಿಟ್ಕೊಂಡ ಹೋಗೋದು? ನೀನು ಮೈ ಮೇಲೆ ಹಾಕೊಂತ ಇದೀಯಾ? ಲೋಕಲ್ ಇರ್ಬೇಕಿದು. ಅವ್ನು USA America Spider Man. ನೀನ್ ಯಾವ ಊರ ಸ್ಪೈಡರ್ ಮ್ಯಾನ್? ಯಾವ ಸ್ಪೈಡರ್ ಮ್ಯಾನ್ ನಿಂದ? ಯಾವ ಸ್ಪೈಡರ್ ಮ್ಯಾನ್ ನಿಂದ? ಯಾವ ಸ್ಪೈಡರ್ ಮ್ಯಾನ್ ಹೇಳೋ ಸಾಕು. ಗೋಡೆ ಹಾಕೊಂಡೆ ಚಂದ. ಹಾ, ಗೋಡೆ ಹಾಕಪ್ಪ, ಗೋಡೆ ಹಾಕು, ಗೋಡೆ ಹಾಕು. ಹಾ. ಬ್ಯಾಟ್ಮ್ಯಾನ್ ಎಲ್ಲಿಂದ ಮಾಡೋದು ಈಗ? ಬ್ಯಾಟ್ಮ್ಯಾನ್ ಗ್ಲಾಸ್ ನೋಡು, ಗ್ಲಾಸ್ ನೋಡು ಬ್ಯಾಟ್ಮ್ಯಾನ್ದು.
Fear is a tool. But when that light hits the sky,
ಹಾ, ಬಾಯ್ ಇವಾಗ ಗುಮ್ಮದ ಬಾ. ಬಾಯ್. ಬ್ಯಾಟ್ಮ್ಯಾನ್ ಕಾರು ಹೆದ್ದಾರಿಯಲ್ಲೇ ಇದಾಯ್ತು. ಏನಾಗಿದೆಪ್ಪ?
ਤੇਰੇ ਨਾਂ ਦੀਆਂ ਧੁੰਮਾਂ ਪੈ ਗਈਆਂ, ਤੂੰ ਚੰਡੀਗੜ੍ਹ ਤੋਂ ਆਈ ਨੀ।
ಹೇಗಾಗಿದೆ ನೋಡೋಣ. ಕರೆಕ್ಟಾಗಿ ಬಂದಿತ್ತಲ್ಲ ಮಾತ್ರ, ನೀರು ಜಾಸ್ತಿ ಆಗಿದೆ, ಕರೆಕ್ಟ್ ಆಗಿದೆ. ಓಕೆ, ಗೋಡಂಬಿ ದ್ರಾಕ್ಷಿ ಅಂತೂ ಜಾಸ್ತಿ ಕಾಣಿಸಕತ್ತಾವ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಗೋಡಂಬಿ ದ್ರಾಕ್ಷಿ ಆಕ್ಚುಲಿ ಮರ ನೆಟ್ಟಿದ್ವಾ, ಅದು ಜಾಸ್ತಿ ಬಿಟ್ಟಿಲ್ಲಲ್ಲ.
Lottery, income tax.
ಇವ್ ನೋಡ್ರಿ ಊಟ. ಬಾ ಬಾ. ಮೊಸರು ಬಜ್ಜಿ, ಮೊಸರು ಬಜ್ಜಿ ಅಷ್ಟೇ. ಚೆನ್ನಾಗಿದ್ಯಾ? ಸೊ ಫೈನಲಿ ರೆಡಿ ಟು ಭೋಜನ.
ಏನದ? ಅಮೃತ ಅಣಬೆ. ಗೈಸ್, ಊಟ ಆಯಿತು, ಸಖತ್ತಾಗಿತ್ತು. ಸೊ ಇವತ್ತಿನ ಮಶ್ರೂಮ್ ಬಿರಿಯಾನಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುವ. ಈಗ ಒಂದು ಒಳ್ಳೆ ಕಡತ್ತಾಗಿ ನಿದ್ದೆ ಮಾಡಬೇಕು. ಇಲ್ಲೇ ಇದೆ, ಇಲ್ಲೇ ಇದೆ ನಿದ್ದೆ, ಇಲ್ಲೇ ಇದೆ, ಇಲ್ಲಿ ಇಲ್ಲಿ.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ, ಏನನ್ನು ಸಾಧಿಸಿರೋ ಸಂತೋಷ.
ಇಲ್ಲಿ. ಓಕೆ, ಬಾಯ್ ಬಾಯ್. ನಮ್ಮ ಚೋಟು ಚೋಟು ಬಾಯ್ ಬಾಯ್ ಮಾಡ್ತಾನೆ. ಚೋಟು ಬಾಯ್ ಬಾಯ್ ಮೇಡಮ್, ಬಾಯ್.
ಬಾಯ್.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.
ಜೊತೆಡೊಳ್ಳೆ ಚಿಕ್ಕಿನಿ.
ನೆಕ್ಸ್ಟ್ ಏನು ಮಾಡೋಣ ರೆಸಿಪಿ? ಇವತ್ತು ಮಶ್ರೂಮ್ ಬಿರಿಯಾನಿ ಆಯಿತು.
ಮಶ್ರೂಮ್ ಬಿರಿಯಾನಿ.
ಇವತ್ತು ತಿಂದ್ವಲ್ಲ, ಚೆನ್ನಾಯ್ತಾ?
ತಿಂತೀನಿ.
ಮತ್ತೆ ಆಯ್ತಲ್ಲ, ತಿಂದಾಯ್ತಲ್ಲ, ಈಗ ಮಮ್ಮು ಮಾಡಿ ಆಯ್ತು.
ಬೇಕಾ?
ಮತ್ತೆ ಮತ್ತೆ ನೈಟಿಗೂ ಸೇರ್ಸೆ ಮಾಡಿರೋದಲ್ಲ, ಮಮ್ಮು ಮಾಡಿ ಮಲ್ಗ್ಬಿಡೋಣ. ಓಕೆ, ಬಾಯ್ ಹೇಳು, ಬಾಯ್ ಬಾಯ್ ಬಾಯ್.
ಬಾಯ್.
ಹ್ಞೂ.